FIRE NEWS ಕನ್ನಡಕ್ಕೆ ಸ್ವಾಗತ. ನಾನು ಅಸ್ಪಿಯಾ. ಶೋಷಿತ ಸಮಾಜದ ವಿರುದ್ಧ ಬಡವರಿಗಾಗಿ ಧ್ವನಿ ಎತ್ತಿದ ಮಹಾನಾಯಕ. ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಹರಿಕಾರ, ಸಾವಿರಾರು ಅಭಿಮಾನಿಗಳ ಹೃದಯವನ್ನು ಗೆದ್ದಂತಹ ಮಹಾನ್ ನಾಯಕ ಮಾಜಿ ಶಾಸಕ ಜಿ.ವಿ. ಶ್ರೀರಾಮರೆಡ್ಡಿರವರ ಹೋರಾಟದ ಹಾದಿ ತಿಳಿಯಬೇಕೆ? ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಇರಗಂಪಲ್ಲಿ ಗ್ರಾಮ ಪಂಚಾಯಿತಿಗೆ ಸೇರಿದಂತಹ ಬೈರಾಬಂಡ ಎಂಬ ಕುಗ್ರಾಮದ ಹೆಸರು ಕೇಳಿದರೆ ಸಾಕು, ದೇಶವೇ ತಿರುಗಿ ನೋಡುವಂತಿತ್ತು. ಕಾರಣ ಕೇಳಿದರೆ ಬೆಚ್ಚಿ ಬೀಳುವುದು ಗ್ಯಾರಂಟಿ. ಗಾದಂ ಓಬಿರೆಡ್ಡಿ ಹಾಗೂ ಗಂಗಮ್ಮ ದಂಪತಿಗಳಿಗೆ ಮೂವರು ಗಂಡು ಮಕ್ಕಳು. ಹಿರಿಯ ಮಗ ಗಂಗಿರೆಡ್ಡಿ ಹೈಕೋರ್ಟ್ನಲ್ಲಿ ಹಿರಿಯ ವಕೀಲರಾಗಿ ಸೇವೆ ಸಲ್ಲಿಸಿದರೆ, ಮತ್ತೊಬ್ಬ ಹಿರಿಯ ಅಶ್ವತ್ಥನಾರಾಯಣ ರೆಡ್ಡಿ ಕರ್ನಾಟಕ ಪ್ರಾಂತ ರೈತ ಸಂಘ ಕಾರ್ಯದರ್ಶಿ, ಸ್ವಾತಂತ್ರ್ಯ ಹೋರಾಟಗಾರರಾಗಿ, ಕಮ್ಯುನಿಸ್ಟ್ ಪಕ್ಷದ ನಾಯಕರಾಗಿ ಜನರಿಗಾಗಿ ಹೋರಾಟಕ್ಕೂ ಸೈ, ಹೊಡೆದಾಟಕ್ಕೂ ಸೈ ಅಂತಿದ್ರು. ಅದೇ ಛಲವನ್ನು ಮೈತುಂಬಿಕೊಂಡ ನಾಯಕರೇ ಜಿ.ವಿ. ಶ್ರೀರಾಮರೆಡ್ಡಿ. ಬೆಂಗಳೂರಿನ ನ್ಯಾಷನಲ್ ಕಾಲೇಜಿನಲ್ಲಿ ಪದವಿ ಮುಗಿಸಿ LLB ಪದವೀಧರರಾಗಿ ಹಿರಿಯ ಅಣ್ಣನ ವಕೀಲ ವೃತ್ತಿ, ಕಿರಿಯ ಅಣ್ಣನ ಹೋರಾಟದ ಪರ್ವ ಮೈಗೂಡಿಸಿಕೊಂಡು ಬೆಳೆದರು ವಿದ್ಯಾರ್ಥಿ ದೆಸೆಯಲ್ಲಿ.
ಕಾರ್ಮಿಕರಿಗೆ ಧ್ವನಿಯಾಗಿರ್ತಕ್ಕಂಥ GVSಗೆ ಲಾಲ್ ಸಲಾಂ. ಲಾಲ್ ಸಲಾಂ, ಲಾಲ್ ಸಲಾಂ. ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಕ್ಕಂಥ GVSಗೆ ಲಾಲ್ ಸಲಾಂ. ಲಾಲ್ ಸಲಾಂ, ಲಾಲ್ ಸಲಾಂ. ಬಡವರ ಬಂಧು GVS Lal Salam. Lal Salam, Lal Salam. ಕಾರ್ಮಿಕರ ಬಂಧು GVSಗೆ ಲಾಲ್ ಸಲಾಂ. ಲಾಲ್ ಸಲಾಂ, ಲಾಲ್ ಸಲಾಂ. ಕಾರ್ಮಿಕರ ಬಂಧು GVSಗೆ ಲಾಲ್ ಸಲಾಂ. ಲಾಲ್ ಸಲಾಂ, ಲಾಲ್ ಸಲಾಂ. ರೈತರ ಹಿತಕ್ಕೆ ಹೋರಾಟ ಏಕೈಕ ನಾಯಕ GVSಗೆ ಲಾಲ್ ಸಲಾಂ. ಲಾಲ್ ಸಲಾಂ, ಲಾಲ್ ಸಲಾಂ. ರೈತರ ಪರವಾಗಿ ಹೋರಾಟ ಮಾಡ್ತಕ್ಕಂಥ GVSಗೆ ಲಾಲ್ ಸಲಾಂ. ಲಾಲ್ ಸಲಾಂ, ಲಾಲ್ ಸಲಾಂ. ರೈತರನ್ನು ಬಿಟ್ಟು ಹೋಗ್ತಕ್ಕಂಥ ನಾಯಕರಿಗೆ ಲಾಲ್ ಸಲಾಂ.
SFI ಹಾಗೂ DYFI ವಿದ್ಯಾರ್ಥಿಗಳ ಹೋರಾಟಗಳಲ್ಲಿ ಭಾಗಿಯಾಗುವುದರೊಂದಿಗೆ ನಾಯಕತ್ವದ ಗುಣಗಳನ್ನು ಮೈಗೂಡಿಸಿಕೊಂಡಿದ್ದರು. ತದನಂತರ CPIM communist ಪಾರ್ಟಿಯಲ್ಲಿ ಜಿಲ್ಲಾ ಉಸ್ತುವಾರಿ ಪಡೆದುಕೊಂಡ ಅವರು 1983ರಲ್ಲೂ ಎ.ವಿ. ಅಪ್ಪಸ್ವಾಮಿ ರೆಡ್ಡಿರವರನ್ನು ಮೊದಲ ಬಾರಿಗೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯನ್ನು ಗೆಲ್ಲಿಸಿದ್ದರು. ಅನಂತರ 1994ರಲ್ಲಿ ಹಾಗೂ 2004ರಲ್ಲಿ ಕಮ್ಯುನಿಸ್ಟ್ ಪಕ್ಷ ಸಿಪಿಐಎಂದಿಂದಲೇ ಜಿ.ವಿ. ಶ್ರೀರಾಮರೆಡ್ಡಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ವಿಜಯ ಪತಾಕೆ ಹಾರಿಸಿ ಗೆದ್ದರು. ಹಲವಾರು ಹೋರಾಟಗಳನ್ನು ಮಾಡಿ ರಾಜ್ಯದ ಗಮನ ಸೆಳೆದಿದ್ದ ಮಾಜಿ ಶಾಸಕ ಜಿ.ವಿ. ಶ್ರೀರಾಮರೆಡ್ಡಿರವರನ್ನು ಎಡಪಂಥೀಯ ಹೋರಾಟಗಾರ ಎಂದೇ ಶಾಶ್ವತ ನೀರಾವರಿ ಹೋರಾಟಕ್ಕೆ ಧ್ವನಿ ಎತ್ತಿದ ಮೊದಲ ವ್ಯಕ್ತಿ, ಬಾಗೇಪಲ್ಲಿಯಿಂದ ವಿಧಾನಸೌಧದವರೆಗೆ ಪಾದಯಾತ್ರೆ ಮಾಡಿದ ಮಹಾನ್ ಘಟಿಕ, ಚಿತ್ರಾವತಿ ಪ್ರಾಜೆಕ್ಟ್ ನಿರ್ಮಿಸಲು ಹಾಗೂ ಪರಮಶಿವಯ್ಯ ವರದಿ ಜಾರಿಯಾಗಲೇಬೇಕು ಎಂದು ಹಠ ಹಿಡಿದ ಹಠವಾದಿ, ದೀನ ದಲಿತರಿಗೆ ಬಡವರಿಗೆ ತನ್ನ ಜೀವನವನ್ನೇ ಮುಡುಪಾಗಿಟ್ಟ ಮಹಾನ್ ನಾಯಕ ಜಿ.ವಿ. ಶ್ರೀರಾಮರೆಡ್ಡಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪು ಮೂಡಿಸಿ ಈ ದಿನ ಅಸ್ತಂಗತರಾಗಿದ್ದಾರೆ.
ಸಾವಿರಾರು ಕಾರ್ಯಕರ್ತರು ಅವರ ಅಗಲಿಕೆಗೆ ತುಂಬಲಾರದ ತೀರಾ ನೋವನ್ನು ಅನುಭವಿಸುತ್ತಿದ್ದಾರೆ. ಬಾಗೇಪಲ್ಲಿ ನಗರಾದ್ಯಂತ ಅವರ ಪಾರ್ಥಿವ ಶವವನ್ನು ಕಾಲ್ನಡಿಗೆ ಮೂಲಕ ಮೆರವಣಿಗೆ ಹೊರಟು ಅವರ ಹುಟ್ಟೂರಾದ ಚಿಂತಾಮಣಿ ತಾಲೂಕಿನ ಬೈರಾಬಂಡ ಗ್ರಾಮಕ್ಕೆ ಪಾರ್ಥಿವ ಶರೀರವನ್ನು ತಲುಪಿಸಿ ಪಡಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಏನೇ ಆದರೂ ಒಬ್ಬ ಹುಟ್ಟು ಹೋರಾಟಗಾರರನ್ನು ಕಳೆದುಕೊಂಡಿದ್ದಕ್ಕೆ ಅಭಿಮಾನಿಗಳಿಗೆ, ಅವರ ಕುಟುಂಬಸ್ಥರಿಗೆ ತೀವ್ರ ದುಃಖವನ್ನು ಉಂಟು ಮಾಡಿದೆ.
అన్నలు అన్నాలి నీయలో, మరి వెన్నెల కోనాలి నీయలో. వెన్నెల కోనాలి నీయలో, మరి వెలుగు నవ్వాలి నీయలో.
ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಕೆಂಪು ಸೂರ್ಯನನ್ನು ಕಳೆದುಕೊಂಡಂತಹ ಅವರ ಅಭಿಮಾನಿಗಳು ಮತ್ತು ಕುಟುಂಬಸ್ಥರಿಗೆ ನೋವನ್ನು ಭರಿಸುವಂತಹ ಶಕ್ತಿ ಆ ದೇವರು ನೀಡಲಿ ಎಂದು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ.